ಇವತ್ತು ನಾವು ಎಲ್ಲೋ ಒಂದು ಕಡೆ ಹೊಂಟೀವ್ರಿ. ಎಲ್ಲಿಗೆ? ಹೆಸರೂರಿಗೆ ಹೊಂಟೀವ್ರಿ. ಅದು ಎದಕ್ಕೆ ಹೊಂಟೀವಿ ಏನಂತ ನಮ್ಮ ಮಮ್ಮಿಯರು ಅಲ್ಲಿ ಊರಕ್ಕೆ ಹೋಗಿಂದ ಹೇಳ್ತಾರೆ ರೀ.
ನೋಡ್ರಿ.
ನೋಡ್ರಿ. ಮತ್ತು ಈಗ ನಾಷ್ಟ ಎಲ್ಲ ಮಾಡಿದ್ರಿ. ಹ್ಞೂ, ಉಪ್ಪಿಟ್ಟು ಮಾಡಿದ್ರಿ, ಅದನ್ನೇನು ತೋರಿಸ್ಲಿಲ್ಲ. ಉಪ್ಪಿಟ್ಟು ಮಾಡಿ ಊಟ ಮಾಡಿ ಈಗ ಹೊಂಟೀವಿ ನೋಡ್ರಿ.
ಇಲ್ಲೇ ಸುಪ್ರಿಯಾ ಕುಂತಾಳ್ರಿ. Supriya, good morning. ಇವತ್ತು ಐತಾರಲ್ರಿ, ಅದಕ್ಕೆ ಮನ್ಯಾಗ ಅದಾರ ನೋಡ್ರಿ. ಇಲ್ಲ ಸಾಹೇಬ್ರು, ಏನು ತಿನ್ನಕತ್ತೀರಿ?
ಶಬಣ್ಣ.
ಶಬಾಣ್ ತಿನ್ನಕತ್ತೀರಿ. ಒಂದು ಸ್ವಲ್ಪ ಗಲ್ಲಕ್ಕೆ ಹಿಂಗೆ ಬರ್ಸ್ಕ್ಯಾರಿ ಅದನ್ನು. ಹ್ಞೂ
ಅದು ರಸ.
ಹ್ಞೂ ಕರೆಕ್ಟಾಗಿ ತಿನ್ನು ಕಡ್ಕಂದ.
ಒಮ್ಮೆ ಬಾಜು ಕೊಡಬಿಟ್ಟು.
ಹೌದಪ್ಪ. ಹ್ಞೂ, ಬಂಗಾರಿ ಇಲ್ಲೇ ರೀ. ಹಾಪ, ಹೊರಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಉಪ್ಪಿಟ್ಟು ಮಾಡಿದ್ದೀವಿ ರೀ. ಉಪ್ಪಿಟ್ಟೆಲ್ಲ ನಾಷ್ಟ ಮಾಡಿದ್ದೀವಿ ಈಗ.
ನಮ್ಮ ಮಮ್ಮಿಯರು ಒಂದು ಸ್ವಲ್ಪ ಅಡುಗೆ ಮಾಡ್ಯಾರ್ರಿ, ಕಾಳು ಮತ್ತು ಅನ್ನ ಮಾಡ್ಯಾರ್ರಿ, ರೊಟ್ಟಿ ಇದ್ವು.
ಹ್ಞೂ
ಇಲ್ಲೆಲ್ಲ ಪಲ್ಯ ಅದನ್ನ ಸೋಸಿಟ್ಟಾರ್ರಿ.
ಏನೋ ಬಂದವ ಮರಕ್ಕೆ ಮರಕ್ಕೆ ವೇಲ್ ಹೊಚ್ಚಿಗೆಲ್ಲ ನಾನು.
ಹ್ಞೂ, ಇದು ಬೇಡ, ಅದು ಏನೋ ಒಂದು ರೆಡ್ ಕಲರ್.
ಹ್ಞೂ ಕೊಡು. ಈಗ ನೋಡ್ರಿ, ನಮ್ಮ ಯಜಮಾನ್ರು ಕರೆಯಕತ್ತಾರ. ಗಾಡಿ ರೆಡಿ ಮಾಡ್ಯಾರ. ಹೋಗನ್ರ ರೀ?
ಹಾಂ.
ಇಲ್ಲ ಸಿದ್ದು.
ಇಲ್ಲ, ಇಲ್ಲಿಗೆ ಗೌಡುಗ.
ಈಗ ನೋಡ್ರಿ, ಬಂದ್ವಿ ಹೆಸರೂರಿಗೆ. ಮನೆಗೆ ಹೋಗಂಬರ್ರಿ ಅನ್ನೋ ಗಾಡಿ ಮ್ಯಾಗ ಅದೀವಿ. ಬಿಸಿಲು ಅಬ್ಬಬ್ಬ ಇಲ್ಲ ಸ್ವಾಮಿ, ಬಿಸಿಲು ಹೆಂಗೈತಿ?
ಹ್ಞೂ. ರಣ ರಣ.
ಹ್ಞೂ ಇಳಿಸ್ಬಿಡಪ್ಪ, ನಾನು ನಡ್ಕೊಂತ ಹೋಕ್ಕಿನಿ.
ಗಾಳಿ ನೋಡಿ.
ಮೈ ಮ್ಯಾಗ ಬರ್ತೀನಿ ನಿಂದ್ರು. ಇದು ಹಿಡ್ಕರ ಅಲ್ಲ. ನೋಡ್ರಿ, ನಾವೆಲ್ಲಿ ಬಂದ್ವಿ.
ಅತ್ತಮ್ಮ ಬಸ್. ನಾವು ಯಾಕೆ ಹೆಸರೂರಿಗೆ ಹೋಗಿವಪ್ಪ ಅಂತಂದ್ರೆ, ಅಂದ್ರೆ ನಮ್ಮ ಮಾಮಾರಿಗೆ ಆರಾಮಿಲ್ಲ ರೀ ಒಂದು ಸ್ವಲ್ಪ. ಅಂದ್ರೆ ನಮ್ಮ ಯಜಮಾನ್ರ ತಂದೆಯರಿಗೆ ರೀ, ನಾವು ಅಜ್ಜ ಅಂತೀವಿ ಮಾಮನಾಗಲ್ಲ, ಅವ್ರಿಗೆ ಆರಾಮಿಲ್ಲ ರೀ. ಹಂಗಾಗಿ ಹೋಗಿದ್ದೀವಿ ನೋಡ್ರಿ ಊರಿಗೆ. ಆರಾಮಂತಂದ್ರೆ ಸ್ವಲ್ಪ ಕಾಲು ಬ್ಯಾನೆ ಆಗಕತ್ತೇವ್ರಿ ಅವ್ರಿಗೆ. ಮುಂದೆ ಬರುತ್ತೆ ನೋಡ್ರಿ ಕ್ಲಿಪ್ಪಿಂಗ್. ವಯಸ್ಸಾಗೈತಲ್ರಿ, ಅದಕ್ಕೆ ಇಲ್ಲಿವರೆಗೆಲ್ಲ ವೀಡಿಯೋ ಮಾಡಿತ್ರಿ ನಿಮ್ಗೆ. ಮತ್ತು ಇಲ್ಲಿ ನಾವು ಮನೆಗೆ ಹೇಳಿದ್ದಿಲ್ಲಲ್ಲ, ಅದಕ್ಕೆ ಅಲ್ಲಿ ಹೋಗಿಂದ ಅಷ್ಟೊಂದು ನನಗೆ ಮಾತಾಡೋಕೆ ಆಗಲಿಲ್ಲ. ನಮಗೆಲ್ಲ ವೀಡಿಯೋ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇದಕ್ಕೆ ಹೆಸರೂರಿಗೆ ಹೋಗಿದ್ದೀವಿ ನೋಡ್ರಿ ನಾವು. ಹೊರಗೆಲ್ಲ ನಮ್ಮ ಸೌಮ್ಯ ವೀಡಿಯೋ ಮಾಡ್ಯಾಳ್ರಿ. ಅಲ್ಲೆಲ್ಲ ಗಿಡ ಅವು ಅವು ಎಲ್ಲ ಇದ್ವಲ್ಲ, ವೀಡಿಯೋ ಮಾಡ್ಯಾವಳ್ರಿ ನನ್ನ ಮಗಳು.
ಯಾವ ಸ್ವಾಮಿ ಆತ? ಬಸನಾಡು. ಹ್ಞೂ ಹ್ಞೂ
ಹದಿನೈದು ಸಾವಿರ ಈಗ ಹತ್ತು ಸಾವಿರ ಕಟ್ಟಿ ಮತ್ತೆ ಇನ್ನೊಂದು ಇನ್ನು ತಡದು ಕೊಟ್ಟಂತ್ರಿ.
ಹ್ಞೂ
ಈಗ ಹದಿನೈದು ಸಾವಿರ ಕಟ್ಟಿದ್ರೆ ಮೂವತ್ತು ಸಾವಿರ ಜಮಾ ಆಗುತ್ತಂತೆ ಚುನಾಕ.
ಹ್ಞೂ
ಆ ರೊಕ್ಕ ಕೆಲಸ ಚಾಲು ಮಾಡ್ಬೇಕು.
ಹ್ಞೂ
ಒಂದು ತಿಂಗ್ಳ್ದಾಗ ಬರ್ತಂತ. ನಿನ್ನೆ ಎಡ್ರಿ ಬಿಡ್ಕೊಂಡ್ ಬಂದಿಲ್ಲ. ನಿಮ್ದೊಂದು ಉಳಿದು ಕೊಡ್ತಾರೆ
ತಗೋ ತಗೋ, ತಿನ್ನು, ಹಂಗೆ ತಿನ್ನು, ಮಾತಾಡ್ಕೊಂತ ತಿನ್ನು.
ಆತಗೆ ಹೇಳ್ಯಾನಂತ, ಆತನು ಕೊಡ್ತೀನಿ ಅಂದಾನಂತ ಹೊಸ ಡಾಕ್ಯುಮೆಂಟ್ಸು.
ಯಾರು?
ಆತ ಹೋಗ್ಯಾನಲ್ಲ ಬಳೆ ಮಾಡಕ್ಕೆ ಬರ್ರ ಬೀಳಕ್ಕೆ.
ಹ್ಞೂ. ಒಂದು ಮನೆಗೆ ಎಷ್ಟು ಮಂದಿಗೆ ಹಾಕ್ತಾರೆ?
ಎಷ್ಟು ಮಂದಿಗಾರ ಬರ್ತಾವಂತ. ನಿನಗೂ ನಿನಗೂ ಕೂಡ ನಿನಗೆ ನಿನ್ನ ಮನೆಗೆ ಬರ್ತೀಗ.
ಊಟು ಏನೇನು ಕೊಡ್ಬೇಕಾಗ್ತದೆ?
ನಿನ್ನ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಜೆರಾಕ್ಸ್ ಮಾಡಿಸಿ ಕೊಟ್ಟು ಹಾಕಿದ್ರೆ ಬರ್ತೀಗ.
ಹ್ಞೂ ಹ್ಞೂ
ಹತ್ತು ಸಾವಿರ ರೂಪಾಯಿ ಕಾಗದ ಕೊಟ್ಬಿಟ್ರೆ ಆತು.
ಹ್ಞೂ
ಒಂದು ಲಕ್ಷ ಮೂವತ್ತು ಸಾವಿರ ಬರ್ತದೆ.
ಒಂದು ಮೂವತ್ತು ಬರ್ತಂತ.
ಚಲೋ ಅಲ್ಲ ಮತ್ತೆ
ಅವ್ರ ಬೀಗರಿಗೆ ಮಾಡ್ಸ್ಯಾನಂತ ಒಂದು ಅಲ್ಲಿ ಗುಂಡೂರವ್ರಿಗೆ ಇತ್ತಿಗೆ ಹೇಳ್ಯಾನಂತ. ಈತ ಹೊಳ್ಳಿ ಫೋನು ಹಚ್ಚಿದ್ರೆ ಎತ್ತವಲ್ಲಂತ. ರೊಕ್ಕ ಒಂದು ಬೇಕಲ್ಲ ಕಟ್ಟಕ್ಕೆ.
ಈ ಚುನ್ಯಾಗ ಕಟ್ಟಕ್ಕೆ ಬೇಕಲ್ಲ.
ಹ್ಞೂ.
ನಮ್ಮ ತಕ್ಕರ ಎಲ್ಲದವ ನೀನ ನೋಡ್ತಿಯಲ್ಲ.
ಇದ ನೋಡಿ ಸೂಪರ್ ಮಾರ್ಕೆಟ್ ನಂದು.
ಸೂಪರ್ ಮಾರ್ಕೆಟ್.
ನೋಡಿ ನೀನು ರೋಡ್ ಮಾರ್ಕೆಟ್ ನೋಡಿ.
ಹ್ಞೂ ನೋಡೀನಿ ಎಲ್ಲ ನಮ್ಮ ಕುಸ್ತಿ ಬಗ್ಲನೇ
ಅಲ್ಲೇ ಇದ್ದಾರೆ.
ಹ್ಞೂ.
ನಮ್ಮ ಕುಷ್ಟಗಿ ಬಗ್ಲನೇ ಐತಿ.
ಅಡ್ಡಾಡ್ ಮಗ.
ಹ್ಞೂ.
ನೀವು ಯಾವಾಗ ನೋಡಿರಿ?
ಹ್ಞೂ.
ಹೋಗಿದ್ದೆ ಅಡ್ಡೆಗೆ?
ಅಡ್ಡ ಅಡ್ಡಾಡ್ ಮಗಳು ಐತಂತ.
ಅಡ್ಡಕ್ಕೆ ಹೋಗಿದ್ದೆ?
ಹ್ಮ್.
ಹಾಂ, ಅಡ್ಡಕ್ಕೆ ಹೋಗಿಲ್ಲ ನಾವು.
ಅಯ್ಯ, ಅವ್ರ ಅಡ್ಡಕ್ಕೆ ಹೋಗಲ್ಲನ?
ಇಲ್ಲ, ನಾವು ಶಾಣ ಹೋಗ, ನೀವು ಕಮ್ಮಿ.
ಮಾರಿ ಹೆಂಗ್ ಮಾಡೈತ್ ನೋಡೋದು ಹುಡುಗ.
ಆತ.
ನಗ್ತೈತದ ಹುಡುಗ. ಅಕ್ಕ ಹೆಂಗ್ ಮಾಡ್ಯಾಳ? ಡ್ಯಾನ್ಸ್ ಹೆಂಗ್ ಮಾಡ್ಯಾಳ?
ಸಲ ಮಾಡ್ಯ.
ಚಲೋ ಮಾಡ್ಯಾಳ.
ಯಾಕೆ ಸುಮ್ಮನೆ ಸುಪ್ರೇಕಾಯ್ತು ಯಾಕೆ?
ಸುಪ್ರಾಕ.
ಏ, ನಾನಾ ನಾನು
ಸೌಮ್ಯಕ್ಕ.
ಇಬ್ರು ಮಾಡಿರಿ.
ನೋಡಾಗ ನಾನಕಿ.
ಶಾಣಕ್ಕೆ ಬಂದಳೆ.
ಮನೆಗೆ.
ಊರ್ ಸುತ್ತ ಸುತ್ತ ಬರಕ.
ನೀವು ಸುತ್ತ ಹೋಗ್ತಾನ. ನೀವು ಹೋಗಲ್ಲ.
ಈಗ ಏನ ಐತಲ್ಲ.
ಹ್ಞೂ, ಈಗೇನು ಸಾರು ಮಾಡ್ತೀಯ ಅಮ್ಮ? ಕುದ್ದೈತೆ ಬ್ಯಾಳೆ?
ಬ್ಯಾಳೆ ಕುದ್ದೈತೆ.
ಹ್ಞೂ
ಬೋಗಣಿ ಮಗನಿಗೆ ಕೊಡ್ತೀನಿ ತಡಿ.
ಹ್ಞೂ, ಮಸ್ತ್ ಕುದ್ದೈತೆ ನೋಡು. ಅಂತ ಚಂದ ಕುದ್ದೈತೆ ಬ್ಯಾಳೆ.
ರೊಟ್ಟಿ ಮಾಡಿ ರೊಟ್ಟಿ ಒಲೆ ಮೇಲೆ ಹಾಕಿನ.
ಹ್ಞೂ. ಅಣ್ಣ, ಟೊಮೆಟೊ ಹಣ್ಣು ಹೆಚ್ಚಿಗೆ ಒಂದು ಸಾರು ಮಾಡಿದೆ ಅಮ್ಮ.
ಹ್ಮ್.
ಗಟ್ಟಿ ಗಡ್ಕ ಸಾರಿನ ಮತ್ತೆ ಕೈ ಬಿಟ್ಟಿದೆ. ಎಲ್ಲಿ ಮೊಸರು ಹಿಂಗೆ ಇಡ್ಬೇಕಿಲ್ಲ.
ಹೊಡಿತದ ನೋಡ್ದ ಮಮ್ಮಿ ಸಾಂಬಾರ.
ಹ್ಞೂ, ಒಂದು ಸ್ವಲ್ಪ ನೀರು ಹಾಕ್ತೇನೆ ನೋಡು. ಉಪ್ಪು ಖಾರ ಹಾಕಿದಿ?
ಅಮ್ಮ ಕ್ಯಾ.
ಹ್ಞೂ ಬಿಡು.
ಎಷ್ಟು ಚಲೋ ಐತಿ ನೋಡ ಮಮ್ಮಿ.
ಹ್ಞೂ, ನಿಮ್ಮಮ್ಮನ ರೆಸಿಪಿ ಸೂಪರ್ ಆಗುತ್ತೆ ಸಾಂಬಾರು.
ಆಟ ಪುಡಿ ಹಾಕಿ ಪುಡಿ ಮಾಡಿಟ್ಟೆ.
ಹ್ಞೂ, ಈಗ ನೋಡ್ರಿ ಅನ್ಕಿಟ್ಲು ಅನ್ಕಿಟ್ಟೆ ಅಮ್ಮ.
ಹ್ಮ್.
ಅನ್ನ ಸಾಂಬಾರು.
ಹ್ಞೂ
ಉಪ್ಪು ಹಾಕಿನಿ.
ಹ್ಞೂ,
ಏನೈತೆ?
ಈ ಸಾರು ನೋಡಿ ತೋರ್ಸು.
ಅಕ್ಕಿ ಅಂತ ಅಕ್ಕಿ ಬ್ಯಾಡ್ರಿ. ನಿಮ್ಮ ಪಾಡಿಗೆ ನೀವು, ನಿಮ್ಮ ಕೆಲಸ ಏನ, ನೀವೇನ, ನಿಮ್ಮ ದುಡಿಮೆನ, ನೀವು ಹೆಂಡ್ರು ಮಕ್ಕಳು ಚೆಂದಾಗಿರ್ರಿ ಸಾಕು, ನಮ್ಗೆ ಆಟ ಬೇಕು.
ಹ್ಞೂ
ಅವ್ರು ಹಂಗಂದ್ರೆ ಇವ್ರು ಹಿಂಗಂದ್ರೆ ಅಂತಂದು ಅತ್ಕೊಂತ ಕುಂದ್ರಕ್ಕೆ ಹೋಗ್ಬ್ಯಾಡ್ರಿ.
ನಾನಲ್ಲವ, ನಾನು ಒಟ್ಟ ಅಳಂಗಿಲ್ಲ, ನಾನು ಉಣ್ಣೋದು ಬಿಡಂಗಿಲ್ಲ.
ಹೌದೌದೌದೌದು.
ನೀವು ದುಡ್ಕಂಡು ಉಣ್ಣೋರಿಗೆ ಶಕ್ತಿಯಾರ ಬೇಕಲ್ಲ ನಿಮ್ಗೆ.
ಏ ಊಟನೇ ಇಲ್ಲ ಆಕಿ, ಊಟ ಬಿಟ್ಬಿಡ್ತಾಳೆ ಎಲ್ಲ. ಏನಾರ ಯಾರು ಏನಾರ ಅಂದ್ರೆ ಇಲ್ಲ.
ನೀವು ಮೊದ್ಲು ಆಪ್ರೇಷನ್ ಆದವರು ಊಟ ಬಿಟ್ರೆ ಮತ್ತು ಮುಂದೆ ನಿಮ್ಮ ಗತಿ ಏನು? ಮಕ್ಕಳು ಹೆಂಡ್ರ ಗಂಡ್ರ ಗತಿ ಏನು?
ಏನಾರು ಹೇಳು ಒಂದು ಸ್ವಲ್ಪ.
ಉಣ್ಕೊಂತ ತಿನ್ಕೊಂತ ನಿಮ್ಮ ದಗದ ನೀವು ಮಾಡ್ಕ್ಯಂತ ಯಾರ್ದೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ.
ಇಲ್ಲಾಂದ್ರೆ ಯಾರು ಕೊಡೋದಿಲ್ಲ ಅಂತ ಹೇಳು.
ನಿಮ್ಮ ಚಂದಾಗಿ ನೀವು ಹೆಂಡ್ರು ಮಕ್ಕಳು ಇದ್ದಿದ್ರಾಗ ಚಂದಾಗಿ ಊಟ ಮಾಡಿ ಸಂತೋಷವಾಗಿದ್ರೆ ನನ್ಗೆ ಅರ್ಧ ಖುಷಿ ನನಗೆ. ಯಾರು ಅಂತಾರೆ ಇವ್ರು ಅಂತಾರೆ ಅಂತಂದು ಮಂದಿ ಮಾತು ಕೇಳಿ ನೀವು ಅನ್ನ ನೀರು ಬಿಟ್ಟು ಕುಂದ್ರಬ್ಯಾಡ್ರಿ. ಬಂಗಾರದಂಥ ಮಕ್ಳು ಅದಾವ, ಶಾಲಿಗೆ ಹೋಕವ, ಚೆಂದಾಗಿ ಉಣ್ಣೋದು ತಿನ್ನೋದು.
ಅದು ಇಲ್ಲ, ಉಣ್ಣೋದು ಬಿಡೋದು, ಇಲ್ಲಾಂದ್ರೆ ಹಂಗೆ ಮಕ್ಕನದು.
ನಾವು ಉಪವಾಸ ಇದ್ರೂ ಹಂಗತಿ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅವ್ವ. ನೀವು ಅವ್ರಿಗೆ ಗಂಡ್ರಿಗೆ ನೆಮ್ಮದಿ ಇರುತ್ತೆ ಅಲ್ಲಿ ದಗದ ಮಾಡಕ್ಕೆ.
ಅದು ಒಂದು ದಿವ್ಸ ಕೂಡ್ಬಿಟ್ಟು ಅದು ಹೊಟ್ಟೆ ಬಟ್ಟೆ ಎದ್ದು ಬಿಡ್ತೈತೆ.
ಹ್ಞೂ
ರಾತ್ರಿ ಹನ್ನೆರಡು ಗಂಟೆ ಆಗೈತಿ, ಏನು ಮಾಡಲಿ ಅವಾಗ?
ಅವ್ರನ್ನ ಏನು ಮಾ ಅಲ್ಲಿ ಹೋಗಿ ಆಟದ್ನಾಗ ಏನು ಮಾಡ್ಬೇಕು?
ಗುಳಿಗೆ ಅಂಗಡಿಗೆ ಅಡ್ಡಾಡ್ತೀನಿ, ಒಂದು ಗುಳಿಗೆ ಅಂಗಡಿ ಇಲ್ಲ.
ಹ್ಞೂ ಆಟದ್ನಾಗ ಹನ್ನೆರಡು ಗಂಟೆಗೆ ಗುಳ್ಗಿದು ಅಂಗಡಿ ತೆಗ್ದಿರ್ತಾರೇನು ಚೆಂದಾಗಿ?
ಮತ್ತು ದವಾಖಾನೆಗೆ, ಸರ್ಕಾರ ದವಾಖಾನೆಗೆ ಹೋಗಿದ್ದೆ, ಎರಡು ಗುಳಿಗೆ ಕೊಟ್ಟವ. ಅವಾಗ ಸ್ವಲ್ಪ
ಅಲ್ಲ, ಸಾಂಬಾರಿಂದ ಬಂದ್ ಮಾಡೆ.
ಕಮ್ಮಿ ಆತದು.
ಹ್ಞೂ.
ಅವರು ಗಂಡ್ಮಕ್ಳು ಶಾಂತಿ ನೆಮ್ಮದಿಯಾಗಿದ್ರೆ ಅವ್ರಿಗೆ ಗಂಡ್ಮಕ್ಳಿಗೆ ಅಲ್ಲಿ ಖುಷಿ ದಗದ ಮಾಡಕ್ಕೆ. ಮನ್ಯಾಗ ಮೊದಲು ಹೆಣ್ಮಕ್ಳು ಚೆಂದಾಗಿರ್ಬೇಕು. ಯಾವ್ದಾರ ಮನ್ಯಾಗ ಇದು ಮಾಡ್ಕ್ಯಂಡು ಹಸಿನ ಎಳ್ಯಾಕ ಊಟದ ಟೈಮಿಗೆ ಊಟ ಮಾಡ್ಬೇಕು. ಕಿರಿಕಿರಿ ಮಾಡ್ಕ್ಯಂತ ಕುಂದ್ರಬ್ಯಾಡ್ರಿ ಹಗಲೆಲ್ಲ, ಅವ್ರು ಹಂಗಂದ್ರೆ ನನಗೆ, ಇವ್ರು ಹಿಂಗಂದ್ರೆ ನನಗೆ ಅಂತಂದು. ಮಾಡ್ಬೇಕು, ನಿದ್ದೆ ಟೈಮಿಗೆ ನಿದ್ದೆ ಮಾಡ್ಬೇಕು. ಎಲ್ಲದು ಬಿಟ್ಟು ಕುಳ್ದು ನೀರು ಬಿಟ್ಟು ಹತ್ಕೊಂತ ಕುಂತ್ರೆ ಅವ್ರ ಗಂಡು ಮಕ್ಳು ದಗದ ಹೆಂಗೆ ಮಾಡ್ಬೇಕು ಅಲ್ಲಿ? ಹತ್ಕೊಂತ ಕುಂತ್ಕಂಡ್ರೆ
ಸಾಲದ್ದು ಅದ್ರದ್ದು ಚಿಂತೆ ಮಾಡೋದು, ಉಣ್ಣೋದು ಬಿಡೋದು, ಇಲ್ಲಾಂದ್ರೆ ಏನಾರು ಒಂದು ತಲೆಯಾಗ
ಮತ್ತು ಮೂರು ಮೂರು ಗಂಟೆ ಬ್ಯಾನ್ ಕೇಳ್ತಾನೆ ನೋಡಿ ಮತ್ತೆ ಊಟ ಬಿಟ್ಟು ಕುಂತ್ಕಂದ್ರೆ
ಮತ್ತು ತರ್ತೇವು.
ಹಿಂದಗಡೆ ತೇಕರ್ ಯಾರು? ಆತನ ಏನು ಮಾಡಂದಿಲ್ಲ ಆಟದ್ನಾಗ.
ಚಿಂತೆ ಮಾಡಿದ್ರೆ ಚಿಂತೆ ಮಾಡಿದ್ರೆ ಹೋಗ್ಬಿಡ್ತಾನೆ ಸಾಲ ಅದು.
ಅಪರಾತ್ರಿ ಹೊತ್ನ್ಯಾಗ ದವಾಖಾನೆ ತೆಗ್ದಿರ್ತಾವ, ಗುಳ್ಗೆ ಅಂಗಡಿಯಾರ ತೆಗ್ದಿರ್ತಾವ. ನೀ ನೀನು ಹೊಟ್ಟೆ ನೋವು ಎದ್ದು ಆಟದ್ನಾಗ ಹಂಗತಿ ಮಾಡ್ಕ್ಯಂತ ಕುಂತ್ರೆ ಅವ್ರಿಗೆ ಏನು ಮಾಡಂದಿಲ್ಲ.
ಏ ಮೊನ್ನೆ ಸಣ್ಣ ತಿಪ್ಪಲ ಅಲ್ ಬಿಡ. ಮನ್ಸು ಒಟ್ಟು ಸಾಲವಲ್ತದ. ಮೂರು ದಿನ ಆಗೈತಿ ಉಂಡಿಲ್ಲ.
ಮತ್ತು ಗೊತ್ತಿದ್ದು ಗೊತ್ತಿದ್ದು ಊಟ ಯಾಕೆ ಬಿಡ್ತಿ ನೀನು? ಉಣ್ಬೇಕು.
ಮೂರು ದಿನ ಆಗೈತಿ ಉಂಡಿಲ್ಲ.
ಹ್ಞೂ ಅದು ನಮ್ದು ಎಷ್ಟೇ ಸಮಸ್ಯೆ ಇರಲಿ, ನಾವು ಇದ್ದಿದ್ದು ಮಾಡ್ಕ್ಯಂಡು ಎಲ್ಲರೂ ಕುಂತ್ಕೊಂಡು ಚೆಂದಾಗಿ ಊಟ ಮಾಡ್ಬೇಕು.
ಅವತ್ತೇನೈತಿಗೆ
ಅದು ನೆಮ್ಮದಿ ನಮ್ಗೆ. ಮೊದಲು ಊಟನ ಮುಖ್ಯ ಇಲ್ಲ ಈ ಜೀವನಕ್ಕೆ.
ಏನು ಮಾಡಕು?
ಊಟ ಬಿಟ್ಟು ಏನು ಮಾಡ್ತಿದ್ದೇವ?
ಊಟ ಬಿಟ್ಟು ಅದನ್ನು ಸಾಧಿಸ್ಬಿಡ್ತಾಳೆ ಊಟ ಆಕಿ.
ಆಟದ್ನಾಗ ಯಾ ಹುಡುಗಿ ಎಲ್ಲಂತ ಹೋಗ್ಬೇಕು ಗುಳ್ಗೆ ಅಂಗಡಿಗೆ, ದವಾಖಾನಿಗೆ? ಹಾಂ, ಅವು ಹಗಲೆಲ್ಲ ದುಡ್ದು ಬಂದು ನೀನು ಗುಳ್ಗೆ ಅಂಗಡಿ ಹುಡ್ಕ್ಯಂತ ಹೋಗ್ಬೇಕು ಆಟತ್ನ್ಯಾಗ ಅಪರಾತ್ರಿ?
ಏ ಹನ್ನೆರಡು ಆಗೈತಿ, ಒಟ್ಟ ಅಂಥ ಪರಿ ತ್ರಾಸ ಆಕತೈತಿ.
ಉಣ್ಬೇಕು, ಉಂಡು ಮಕ್ಕಬೇಕು.
ಹೋಗ್ಯಾನ ಅಲ್ಲಿ ಪೊಲೀಸ್ರ ಕಲೆ ಬಿದ್ದುಬಿಟ್ರಂತ.
ಮತ್ತು ಗೊತ್ತಾಗಿಲ್ಲ ಮತ್ತೆ ಅನ್ನ ರೊಟ್ಟಿ ಏನು ಅರ್ಧ ಆಗಿರ್ತೈತೇನು? ಇವು ಉಣ್ಬೇಕು ಮಾಡ್ಕ್ಯಂಡು ಹೊಟ್ಟೆ ತುಂಬ. ಪೊಲೀಸ್ರು ಇಟ್ಟೊತ್ನ್ಯಾಗ ಯಾಕೆ ಹೋಗ್ಯಾರ?
ಬೇಕಾದಾಗ ಐತಿ ಬಿಡ, ತಂದು ತರ್ತಾನೆ ಬಿಡ, ಆತೇನು ಎಲ್ಲ ತೊಗೊಂಬಂದು ಕೊಡ್ತಾನೆ.
ಇಟ್ಟೊತ್ನ್ಯಾಗ ಅಡ್ಡಾಡ್ಕೊಂತ ಕಾಯೇ ಬೀಳ್ತಾರೆ ಪೊಲೀಸರು ಮತ್ತೆ.
ನಮ್ಮ ನಾವು ಉಣ್ಣಾರ, ನಾವ ಮಾಡಾರ.
ಹ್ಞೂ ಮಾಡ್ಕೊಂಡು ಹೊಟ್ಟೆ ತುಂಬ ಗಂಡ್ರು ಮಕ್ಕಳು ಕುಂತ್ಕೊಂಡು ಉಣ್ಬೇಕು ಚಂದಾಗಿ. ನಿಮ್ಗೆ ಶಾಂತಿ, ಅವ್ರಿಗೆ ಗಂಡು ಮಕ್ಳಿಗಿನ್ನೂ ಶಾಂತಿ. ಅಲ್ಲಿ ದಗದ ಮಾಡಕ್ಕೆ ಅಡ್ಡಾದಾಗ ನೀವು ಮನ್ಯಾಗ ಉಪವಾಸ ಮಕ್ಕಂಡ್ರೆ ಅಲ್ಲಿ ದಗದ ಮಾಡೋದು ಆಗತ್ತನ ಅವ್ರಿಗೆ? ಅಲ್ಲಿ ಅದ ಮುಕ್ಕಳಾಗ ಬಡ್ಡಿ ಕೊಡು ಎಕ್ಕಲಾಡ್ಬೇಕು ಅವ್ರಿಗೆ. ಮನ್ಯಾಗ ಉಸ್ರು ಚಂದಾಗಿದ್ರೆ ಅವ್ರಿಗೆ ಅದ ಒಂದು ಶಕ್ತಿ ಕೊಟ್ಟಾಗ ಬಂದಾಗ ಆಕತ್ತೆ ಅವ್ರಿಗೆ ಗಂಡು ಮಕ್ಳಿಗೆ. ಚಂದಾಗಿ ಉಣ್ಕೊಂತ ತಿನ್ಕೊಂತ ಇರ್ರಿ ಯವ್ವ, ಎಲ್ಲ ಚಲೋ ಆಗತ್ತೆ ತಾಯಿ. ಎಲ್ಲಿದ್ರು ನನ್ನ ಮಕ್ಳು ಚಂದಾಗಿಡವ ತಾಯಿ ಕರಿಯಮ್ಮ, ಅವ್ರನ್ನ ಅವ್ರ ಬೆಂಬಲ ಆಗಿ ನಿಂದ್ರವ ನೀನು ಅಂತ ಅದನ್ನ ಬೇಡ್ಕೊಂತೀನಿ ಎದ್ರು ಬಿದ್ರೂ. ದಿಕ್ಕು
ಹಂಗೆ ದೇವ್ರೇನು ಕಡಿಮೆ ಮಾಡಿರ್ಬೇಡ, ಅಷ್ಟು ದುಡಿತೀವಿ, ಅಷ್ಟು ತಿಂತೀವಿ. ತಿನ್ನಕ್ಕೆ ಉಂಡು ತಿನ್ನಕ್ಕಿಲ್ಲ.
ಹ್ಞೂನಪ್ಪ ಯಪ್ಪ, ಅದು ಹ್ಞೂ ಹ್ಞೂ ಅನ್ನ ನೀರಿಗೇನು ಆಕೆ ಹ್ಞೂ ಆಕೆ ಅಮ್ಮ ಅನ್ನ ನೀರಿಗೇನು ಅರ್ಧ ಮಾಡಿಲ್ಲ ಯಪ್ಪ.
ಯಾವ್ದಾರ ಒಂದು ತಲೆಗೆ ಇಟ್ಕೊಂಡು ಹ್ಞೂ ಹತ್ಕೊಂತ ಕುಂತ್ಕೊಂಬಿಡೋದು. ಯಾರಿಗಾರು ಕೊಡಂತ ಹೋಗಲ್ಲ, ಇಡಂತ ಹೋಗಲ್ಲ.
ಇಲ್ಲಪ್ಪ ಯಪ್ಪ, ಯಾರಿಗೂ ಹೋಗಿಲ್ಲ.
ಯಾನ್ ಎಲ್ಲಿ ಹೋದ್ರು ಹೋಗ್ಲಿಕ್ಕಂದ್ರೂ ನಮ್ಗೆ ಇದ್ದಲ್ಲೇ ಬರ್ತಾವೆ, ಇದ್ದಲ್ಲೇ
ಯಾವ ಸೊಳ ಮಗನ ಕೇಳಕ್ಕೆ ಹೋಗಲ್ಲ.
ಇದ್ದಲ್ಲೇ ಬರ್ತಾವ ಅವ್ರಿಗೆ ಅವ್ರಿಗೆ ಅದು ಏನು ನಮಗೇನು ಮಾಡಗಲ್ಲ ಅದು.
ಅಂತಾರೆ.
ಅವ್ರ ಪಾಪಕ್ಕೆ ಅವ್ರು ಹೋಗಾರ.
ಅವ್ರಿಂದ ಇರ್ತಾವು.
ನಮ್ಗೆ ಅವ್ರು ಮಾಡಿದ್ದು ಅವ್ರ ಸೆರಗಿರ್ತದು. ಕಳು ಮಾಡಿಲ್ಲ, ಸುಳ್ಳು ಮಾಡಿಲ್ಲ.
ಏನಿಲ್ಲ ಅಂತ.
ಬಿಡು ಮತ್ತೆ.
ನೀವೇನು ಯಾರ ಮನೆಯಾರ ಕಳು ಮಾಡಿಲ್ಲ, ಸುಳ್ಳು ಮಾಡಿಲ್ಲ.
ಹ್ಞೂ
ಯಾರು ಏನಂದ್ರೆ ಹಚ್ಕೊಳಕ್ ಹೋಗ್ಬೇಡ. ಇವತ್ತು ನೋಡೋಣ, ನೀವು ಚಂದಾಗಿ ಉಂಡು ಚಂದಾಗಿರ್ರಿ ಗಂಡ್ರ ಮಕ್ಕಳು. ನನಗೆ ಅದ ಸಂತೋಷ ನನ್ಗೆ. ನನ್ನ ಮಕ್ಕಳು ದಿಕ್ಕಿಗೊಬ್ರು ದೇವಣಕ್ಕೊಬ್ರು ಆಗಿಬಿಟ್ರೆ ಹೆಂಗೆ ಮಾಡ್ಲಪ್ಪ ಶಿವನೇ ಕರಿಯಮ್ಮವ ಕಾಪಾಡವ ಅಂತ ಬೇಡ್ಕೊಂತ ಕುಂತೀವಿ. ಯಾಕೆ ಕೊಡಿ ಕಣ್ಣು ಬಿತ್ತಾಳ ನನ್ನ ಮನೆ ಮೇಲೆ? ದಿಕ್ಕಿಗೊಬ್ರು ದೇವಣಕ್ಕೊಬ್ರು ಮಾಡಿಬಿಟ್ಟಿಯವ ತಾಯಿ ನೀನು, ಅವ್ರನ್ನ ಕಾಪಾಡವ ತಾಯಿ ಕರಿಯಮ್ಮವ ನೀನು, ಅವ್ರನ್ನ ಕೈ ಬಿಡಬೇಡವ.
ಎಲ್ಲ ಹಂಗೆ ಅನ್ನಂಗೈತಿ.
ಅವ್ರ ಹೆಜ್ಜೆ ಎದ್ರ ಅದನ್ನೇ ಬೇಡ್ಕೊಂತೀನಿ, ಬಿದ್ದರೆ ಅದನ್ನೇ ಬೇಡ್ಕೊಂತೀನಿ ಅಮ್ಮಗ. ನನ್ನ ಮಕ್ಕಳು ಎಲ್ಲಿಟ್ರು ಇದ್ರು ಚಂದಾಗಿಡವ ತಾಯಿ, ಅವ್ರನ್ನ ಕೈ ಬಿಡು ಕಾಪಾಡವ, ಅವ್ರನ್ನ ಕೈ ಹಿಡಿದು ಅವ್ರಿಗೆ ಅನ್ನ ನೀರಿಗೆ ಅಡ್ಡ ಮಾಡಬೇಡವ ತಾಯಿ.
ಮುಚ್ಚಿಬಿಡು.
ಆ ಸಲ ಮಾಡಿಲ್ಲಮ್ಮ, ಹಂಗ ಮಾಡ. ಆ ಸಲ ಮಾಡಿ ನೋಡ.
ಹ್ಞೂ ಏನು ಮಾಡಿ
ಆ ಸಲ ಮಾಡಿ ನೋಡ, ಹಂಗ ಮಾಡು, ಹಿಂಗೆ ಕೈ ಮಾಡು, ಮಮ್ಮಿ ಮಾಡ್ತಾ.
ಅಷ್ಟು ಅಷ್ಟು ಅಷ್ಟೇ ಇಷ್ಟು ಕೈ ಮಾಡಿಬಿಡು. ಹ್ಞೂ
ಹ್ಞೂ ಅಷ್ಟ ಮಾಡ್ತಾ ಮುಂದಕ್ಕೆ.
ಹ್ಞೂ ರೆಡಿ. ಈಗ ನೋಡ್ರಿ, ಸೌಮ್ಯ ಊಟ ಆತೆಲ್ಲ ಆತು. ಒಂದೆರಡು ಪಾತ್ರೆ ಇದ್ವಲ್ಲ ತೊಳೆಕತ್ತಾಳ. ನಮ್ಮ ಯಜಮಾನ್ರು ಇಲ್ಲಿ ನಿಂತಾರ.
ಉಳಿ ದಿನ ಹೋಳ್ಗೆ ಮಾಡಂಗ್ರಿ ಹಬ್ಬ ಬರ್ತಾರೆ ಬುಧವಾರ.
ಹ್ಞೂ ಹ್ಞೂ ಹಾಂ ರೀ, ಬರಂದೆ.
ನೀವು ಬರ್ರಿ, ನಾನು ಕೆಲಸ.
ನೀವು ಬರ್ರಿ, ನೀವು ಬನ್ನಿ ಬರಂಗತ್ತ.
ಹ್ಞೂ.
ಬಿಟ್ಟು ನೀವು ಬರಕಿಲ್ಲ.
ನೀವು ಬರ್ರಿ ಅಂದೆ.
ಹ್ಞೂ.
ಚಟ್ನಿ ಹಾಕಿ ಕೇಳ ಅಮ್ಮನಾರ.
ಹಾಕ್ಯಾರ ಹಾಕ್ಯಾರ.
ಮತ್ತು ನೀವು ಕಾಯಿ ಮನೆಗೆ ಇಟ್ಕೊಂಡು ಗಪ್ಪನ ಕುಂತೀರಿ ನೋಡಿ ನೀವು.
ಇಲ್ಲ, ಹಾಕ್ಸಿದೀವಿ ನಾವು.
ಎಷ್ಟು ಕಿಲೋ ಹಾಕ್ತಿ?
ಒಂದು ಹತ್ತು ಕಿಲೋ, ಒಂದು ಹತ್ತು ಕಿಲೋ ಹಾಕಿದ್ವು. ಅಂದಾಜು ಮ್ಯಾಗಿದ್ವು ಅವು. ಅಂದ್ರೆ ಅವ್ರು ಯಾರೋ ಅಡ್ಡದಾಗ ಕೊಟ್ಟಿದ್ರಂತ. ರೀಲ್ಸ್ ನೋಡಕತ್ಯಾರ ನೋಡ್ರಿ. ಈಗ ಮಾಡಿದ್ವಲ್ಲ, ಮಸ್ತ್ ಮಾಡೀವಿ ನೋಡ್ರಿ.
ಆ ಮೆಣ್ಸಿನ್ಕಾಯಿ ಕೊಡ್ತೀನಿ ಕೊಡ್ತೀನಿ ಅಂದು ಹಿಂದಗಡೆ ಹಣ್ಣಾಗೈತೆ ಅಂದ್ಬಿಟ್ಲು. ಓಟು ಹೊಸ ಹಣ್ಣಾಗೈತೆ ಕಾಯಿ ಅದಾವು.
ಯಾರು?
ಆಕೆ ವರ್ಷ ಕೊಡೋಕ್ಕೆ ಮಕ್ಕಳ ಮಗಳು.
ಹ್ಞೂ.
ಮತ್ತು ಅಡೋನೆಲ್ಲ ಒಂದು ಆರು ಕಿಲೋ ವರ್ಷ ಬಂದ.
ಹ್ಞೂ.
ಅವು ಅಲ್ಲಿನೂ ಹಣ್ಣಾಗಿತ್ತಂತ.
ಹ್ಞೂ.
ಮತ್ತು ಒಂದು ನಾಲ್ಕು ಕಿಲೋ ಬೇರೆ ಕಡೆ ತೊಗೊಂಡು ಒಂದು ಒಂದು ಹತ್ತು ಕಿಲೋ ಹಾಕಿದ್ರು.
ಹ್ಞೂ ಹ್ಞೂ ಬಿಡು, ಸಾಕು ನಡಿ, ನಾವು ಹಾಕಿವೆ.
ಹ್ಞೂ.
ಸಾಕು.
ಅಮ್ಮ ಹೋಗ್ಬರ್ತೀನಿ ನೋಡ.
ಹ್ಞೂ, ಹೋಗ್ಬರ್ರಿಮ್ಮ.
ಅಲ್ಲಿ ಹಾಕ್ತೀವಿ. ಹೋಗ್ಬರಿಂದ.
ಹ್ಞೂ, ಹೋಗ್ಬರ್ರಿ.
ಬಾ.
ಈಗ ಹೊಂಟಿ ನೋಡ್ರಿ ಊರಿಗೆ.
ಹೋಗ್ಬರ್ತೀವಿ ನೋಡು ನಾವು. ಹಾಂ,
ಹ್ಞೂ, ಹೋಗ್ಬರ್ರಿ.
ಅಮ್ಮಂತ
ಹಬ್ಬದ ದಿನ ಬರೋದು ಹಾಕಲ್ಲ ಯಾವಾಗ?
ನೋಡ್ತೀನಿ ತಾ, ಇನ್ನ ಫೋನ್ ಹಚ್ತೀನಿ.
ಆತ್, ನೀನು ಹತ್ತಿಲ್ಲ ಅಂತ ನೀನು ಹಚ್ಚು.
ಹಾಂ.
ಬರೋದು ಬರೋದು ಯಾವ ಸುದ್ದಿ ಹೇಳ ನನಗೆ.
ಹಾಂ, ಬುಧವಾರ ಅದಿಲ್ಲ.
ಹಾಂ.
ಹಾಂ.
ತಡಿ, ನಾನು ಬರ್ತೀನಿ. ಇದು ಇಷ್ಟ ಇರ್ಲೇನು?
ಹ್ಞೂ. ಬಂದ್ ಮಾಡ್ಬಿಡು.